ಬಂಧುಗಳೇ ನಮಸ್ಕಾರ. ಇದ್ದೀನಿ ಅಂತೇಳಿ ಅಂದ್ಕೊಂಡಿದ್ದೀರಾ? ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವ ಯಲಹಂಕ ಭಾಗದ ಅಟ್ಟೂರು ಲೇಔಟ್ ವಿಭಾಗಕ್ಕೆ ಸೇರಿದ ಈ ದೇವಸ್ಥಾನ ಏನಿದೆ ಅಂತೀರಾ? ಶಿವರಾತ್ರಿ ಹಬ್ಬಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿ ಪ್ರಯುಕ್ತ ಅಟ್ಟೂರು ಲೇಔಟಲ್ಲಿ ತುಂಬ ಅದ್ಭುತವಾಗಿ ಇಡೀ ಅಟ್ಟೂರ್ಗೆ ಅಟ್ಟೂರೇ ಜಾತ್ರಾ ಮಹೋತ್ಸವ ದೊಡ್ಡ ಹಬ್ಬದ ಥರ ಮಾಡ್ತಾ ಇದ್ದಾರೆ. ಆದರೆ ದೇವಸ್ಥಾನ ಪುರಾತನ ಕಾಲದಿಂದನೂ ಇದೆ. ಡೆವಲಪ್ಮೆಂಟು ಒಂದು ಹತ್ತು ವರ್ಷದ ಮುಂಚೆ ಇಷ್ಟಿರಲಿಲ್ಲ. ಆದರೆ ಈಗ ಈ ದೇವಸ್ಥಾನ ವ್ಯವಸ್ಥಾಪಕರು ತಗೊಂಡು ಅದ್ಭುತವಾಗಿ ಪ್ರತಿ ವರ್ಷವೂ ಹತ್ತು ಹದಿನೈದು ವರ್ಷದಿಂದ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನೋಡಿ, ಇನ್ನು ನಾಳೆ ನಾಡಿದ್ದು ಭಾನುವಾರ ಇರೋದು ಹಬ್ಬ. ಆದರೂ ದೇವಸ್ಥಾನ ಪೂರ್ತಿ ಕಂಪ್ಲೀಟಾಗಿ ಲೈಟ್ ಅಲಂಕಾರದಿಂದ ಕೂಡಿ ಬೆಳಕು, ಕಂಪ್ಲೀಟ್ ಬೆಳಕು ಕಂಗೊಳಿಸ್ತಾ ಇದೆ ದೇವಸ್ಥಾನ ಪೂರ್ತಿ. ತುಂಬ ಅದ್ಭುತವಾಗಿ ನೋಡಿ, ಸಿಸ್ಟಮ್ಯಾಟಿಕ್ ಆಗಿ ತುಂಬ ಜನ ಸೇರ್ತಾರೆ ಇಲ್ಲಿ. ಪ್ರತಿಯೊಬ್ಬರು ಬನ್ನಿ ಈ ಜಾಗಕ್ಕೆ ಎಂಟ್ರಿ ಆಗಿ ನಮ್ಮ ದೇಶದ ಮೂಲ ಪುರುಷರಾದ ಮಹಾಶಿವ ಮಹಾಶಿವರ ಶಿವರಾತ್ರಿ ಹಬ್ಬ ಅದ್ಭುತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ನಡೆಯುತ್ತದೆ. ಪ್ರತಿಯೊಂದು ಭಾಗದಲ್ಲೂ ಇಡೀ ಬೆಂಗಳೂರು ಮೂಲ ಮೂಲೆಯಿಂದನೂ ಸುಮಾರು ಜನ ಇಲ್ಲಿ ಸೇರ್ತಾರೆ. ಇಲ್ಲಿ ಇವತ್ತೇ ರೆಡಿಯಾಗಿ ಮಿಂಚ್ತಾ ಇದೆ. ಆದರೆ ನಾಳೆ ನಾಡಿದ್ದು ಬಂದರೆ ಇಲ್ಲಿನ ಜನ ಯಾವ ರೀತಿಯಲ್ಲಿ ಇರ್ತಾರೆ ಅಂತೇಳಿ ನೋಡ್ತೀರಾ. ನೋಡಿ, ಶಿವನ ನಂದಿ ಯಾವ ರೀತಿಯಲ್ಲಿ ಕಂಗೊಳಿಸ್ತಾ ಇದೆ, ಮತ್ತು ಈಶ್ವರ ಈಶಾ ಫೌಂಡೇಶನಲ್ಲಿ ಯಾವ ರೀತಿಯಲ್ಲಿ ಇದೆಯೋ ಆ ಥರ ಅದ್ಭುತವಾಗಿ ಸೆಟಪ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಇನ್ನು ಇವತ್ತು ಇನ್ನು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು ನಾಳೆ ನಾಡಿದ್ದು ಭಾನುವಾರ ಅಂತೂ ಜಾಗನೇ ಇರಲ್ಲ ಇಲ್ಲಿ, ಅಷ್ಟು ಅದ್ಭುತವಾಗಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಶಿವರಾತ್ರಿ. ಪ್ರತಿಯೊಬ್ಬರು ಅಷ್ಟೇ ಅವತ್ತು ಮಲಗೋದು ಕಡಿಮೆ, ಎಲ್ಲ ಇಡೀ ರಾತ್ರಿನೂ ಎದ್ದು ಫುಲ್ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾರೆ. ಸೊ ಅದೇ ಪ್ರತಿ ವರ್ಷದಂತೆ ಇಲ್ಲಿ ಈ ವರ್ಷವೂ ಪ್ರತಿ ವರ್ಷ ಹಿಂದಿನ ವರ್ಷ ಎಲ್ಲ ಆರ್ಕೆಸ್ಟ್ರಾ ಇತ್ತು. ಈ ವರ್ಷ ನಾಟಕ ಮಂಡಳಿಯಿಂದ ನಾಟಕ ಮಾಡಿಸ್ತಾ ಇದ್ದಾರೆ. ತುಂಬ ಅದ್ಭುತವಾಗಿರುತ್ತೆ. ನೋಡಿ ಯಾವ ರೀತಿಯಲ್ಲಿ ಕಂಗೊಳಿಸ್ತಾ ಇದೆ ದೇವಸ್ಥಾನ ಎಲ್ಲ ಅಂತ.
ಇನ್ನು ಏನಾದರೂ ನೀವು ಭಾನುವಾರ ಬಂದರೆ ಅಂದರೆ ಈ ಜಾಗನ ಅಂತೂ ಕಣ್ ತುಂಬ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ, ಅಷ್ಟು ನೆಮ್ಮದಿ ಆಗುತ್ತೆ. ಈ ಜಾಗಕ್ಕೆ ಪ್ರತಿಯೊಬ್ಬರು ಸೇರ್ತಾರೆ, ಅದ್ಭುತವಾಗಿರುತ್ತೆ. ದಯಮಾಡಿ ಮಹಾಶಿವರಾತ್ರಿ ದಿನ ಪ್ರತಿಯೊಬ್ಬರು ಈ ಜಾಗಕ್ಕೆ ಬನ್ನಿ. ಬಂದು ಭಕ್ತಿಯಿಂದ ಶಿವನ ಆರಾಧನೆ ಮಾಡುವುದರ ಜೊತೆಗೆ ಖುಷಿಯಾಗಿ ಎಂಜಾಯ್ ಎಂಜಾಯ್ ಮಾಡ್ತಾ ಮಹಾಶಿವರಾತ್ರಿ ಕಳಿಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ದೇಶದ ಮೂಲ ಆರಾ ಆರಾಧಕರು ಪ್ರತಿಯೊಬ್ಬರು ಅಷ್ಟೇ ನಮ್ಮ ದೇಶದ ಮೂಲ ದೇವರಾದ ಮಹಾಶಿವನನ್ನು ಆರಾಧಿಸುತ್ತಾ ಕಣ್ತುಂಬಿಕೊಳ್ಳುವ ದಿನ ಇದು. ಯಲಹಂಕ ಭಾಗದಲ್ಲೇ ಅಂತಲ್ಲ, ಇಡೀ ದೇಶಕ್ಕೆ ದೇಶದಲ್ಲೇ ಪ್ರತಿಯೊಂದು ಕಡೆನೂ ಅದ್ಧೂರಿಯಾಗಿ ನಡೆಯುತ್ತೆ. ಆದರೆ ಈ ಬೆಂಗಳೂರು ಭಾಗದಲ್ಲಿ, ಬೆಂಗಳೂರಿಗೆ ಹತ್ತಿರ ಆಗಿರುವಂಥ ಯಲಹಂಕ ಭಾಗದಲ್ಲಿ ಇಷ್ಟು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಪ್ರತಿ ವರ್ಷದ ಈ ವರ್ಷವೂ. ಇಲ್ಲಿ ಬಂದರೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ, ಹೇಗಿರುತ್ತೆ ಅಂತ. ನೋಡಿ, ಸಿಂಪಲ್ ಜಸ್ಟ್ ಪ್ರಿಪ್ರೇಷನ್ ಹಿಂಗಿದೆ, ಪ್ರಿಪ್ರೇಷನ್ಗೆ ಈ ಥರ ಇದೆ ಅಂದರೆ ನೀವು ಇಲ್ಲಿಗೆ ಬಂದರೆ ಭಾನುವಾರ ಹೇಗಿರುತ್ತೆ ಹೇಳಿ. ನೋಡಿ, ಕಲ್ಯಾಣ ಮಂಟಪ ಎಷ್ಟು ಸ್ವಚ್ಛವಾಗಿ ಎಷ್ಟು ನೀಟ್ನೆಸ್ ಆಗಿ ಮಾಡಿದ್ದಾರೆ. ಕಲ್ಯಾಣಿ ಅನ್ನಲ್ಲ ಇದು, ಒಂಥರ ಎಷ್ಟು ಇಲ್ಲಿ ನೋಡ್ತಾ ಇದ್ರೆ ನಂಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಷ್ಟು ಅದ್ಭುತವಾಗಿ ತುಂಬ ಚೆನ್ನಾಗಿ ಸ್ವಚ್ಛವಾಗಿ ನೀಟ್ನೆಸ್ ಆಗಿ ಮಾಡಿದ್ದಾರೆ. ಎಲ್ಲ ಬಂದು ದಯವಿಟ್ಟು ಕಣ್ತುಂಬ ಶಿವನ ಆರಾಧನೆ ಮಾಡೋದ್ರ ಜೊತೆಗೆ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬಂದು ನೋಡಿ ಎಷ್ಟು ಅದ್ಭುತವಾಗಿ ದೇವಸ್ಥಾನ ಮತ್ತೆ ಅಲಂಕಾರ. ಇವತ್ತು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಮಾಡಿರೋದು. ಇನ್ನ ನಾಳೆ ನಾಳೆ ಹೇಗಿರುತ್ತೆ ಅಂತೇಳಿ ಇನ್ನ ನೋಡಿ ಬನ್ನಿ, ಇನ್ನ ಮುಂದೆ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ ಎಷ್ಟು ಅದ್ಭುತವಾಗಿ ತುಂಬ ಚೆನ್ನಾಗಿದೆ ಅಂದರೆ ಅಷ್ಟು ಅದ್ಭುತವಾಗಿ ಇದೆ ಈ ಜಾಗ ಎಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ. ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಈ ಅಲಂಕಾರ, ಅಷ್ಟು ಚೆನ್ನಾಗಿದೆ. ಪ್ರತಿಯೊಬ್ರು ಅಷ್ಟೇ ಶಿವನ ಆರಾಧನೆ. ಶಿವರಾತ್ರಿ ಅಂದ್ರೆ ಎಲ್ಲಿಲ್ಲದ ಒಂದು ಸಂಭ್ರಮ ಪ್ರತಿಯೊಬ್ಬರಿಗೂ ಅಷ್ಟೇ. ಈ ಹಬ್ಬ ಬಂದ್ರೆ ಅಂತೂ ಯಾವ ಹಬ್ಬ ಇಡೀ ನಮ್ಮ ಹಿಂದೂ ಧರ್ಮದಲ್ಲಿ ಯಾರು ಬೇರೆ ಹಬ್ಬನ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಈ ಹಬ್ಬನ ಮಾತ್ರ ತುಂಬಾ ಅದ್ಭುತವಾಗಿ ತುಂಬಾ ಖುಷಿಯಿಂದ ಭಯಂಕರವಾಗಿ ಮಾಡ್ತಾರೆ. ಆ ಭಕ್ತಿ ಭಾವ ಈ ಹಬ್ಬದಲ್ಲಂತೂ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಬೆಳಗ್ಗೆವರೆಗೂ, ಬೆಳಗ್ಗೆಯಿಂದ ನೆಕ್ಸ್ಟ್ ದಿನ ಬೆಳಗ್ಗೆವರೆಗೂ ಉಪವಾಸ ಎಷ್ಟೋ ಜನ ಇರ್ತಾರೆ. ಆದರೆ ತುಂಬ ಈ ಹಬ್ಬನ ಖುಷಿಯಿಂದ ನೆಮ್ಮದಿಯಿಂದ ಮಾಡ್ತಾರೆ. ಶಿವನ ಆರಾಧನೆ ಮಾಡ್ತಾ ನೋಡಿ ಎಷ್ಟು ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಯಲಹಂಕ ಭಾಗದ ಅಟ್ಟೂರು ಲೇಔಟ್ ಗ್ರಾಮದ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿ ಭಯಂಕರ ತುಂಬ ಅದ್ಭುತವಾಗಿ ನಡೆಯುತ್ತೆ. ಪ್ರತಿಯೊಬ್ಬರು ಬನ್ನಿ ನೋಡಿ. ಆ ದಿನ ಎಲ್ಲ ಖುಷಿಯಿಂದ ದೇವರ ದೇವರನ್ನು ಭಕ್ತಿಯಿಂದ ಆರಾಧನೆ ಮಾಡೋದ್ರ ಜೊತೆಗೆ ಈ ಭಾಗದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ಕೂ ಕೈ ಜೋಡಿಸಿ. ಮತ್ತು ಸಂಜೆ ಆರು ಗಂಟೆಯಿಂದ ನಾಟಕ ಇರುತ್ತೆ, ಎಲ್ಲ ನೋಡಿ ನೈಟೆಲ್ಲ ಎಂಜಾಯ್ ಮಾಡಿ ಮತ್ತು ದೇವರಿಗೆ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು. ಮತ್ತು ಮುಂದಕ್ಕೆ ಹೇಗಿದೆ ಗ್ರಾಮದ ಫುಲ್ಲು ಯಾವ ರೀತಿಯ ಲೈಟಿಂಗ್ ಅರೇಂಜ್ ಮಾಡ್ತಾ ದೇವರ ಒಂದು ಪೋಸ್ಟ್ರುಗಳನ್ನ ಮತ್ತು ಲೈಟಿಂಗ್ಸ್ನ ಯಾವ ರೀತಿಯಲ್ಲಿದೆ ಬನ್ನಿ ನೋಡ್ತಾ ಹೋಗೋಣ. ತುಂಬ ಅದ್ಭುತವಾಗಿದೆ, ನೋಡೋಣ ಬನ್ನಿ. ನೋಡಿ ಹೇಗಿದೆ ಅಂತ ಬನ್ನಿ ಇನ್ನೂ ನೋಡೋಣ. ಇನ್ನು ಎಷ್ಟು ಯಾವ ರೀತಿಯಲ್ಲಿ ಅದ್ಭುತವಾಗಿದೆ ಅಟ್ಟೂರು ಗ್ರಾಮದ ಒಂದು ಅಲಂಕಾರದ ಸಂಭ್ರಮ.